ಸಿಕ್ಕಿದಾಗ ನನಗೆ ಕತೆ ಹೇಳಿದಾಗ ಅಫ್ಜಲ್ ಸರ್ ಕರ್ಕೊಂಬಂದಿದ್ದು ಯಾರನ್ನ, ಕಾರ್ತಿಕ್ ವೆಂಕಟೇಶ್ ಸರ್ನ. ಅಲ್ಲಿ ಬಂದಾಗ ಈ ಒಂದು ಎಳೆ ಹೇಳಿದ್ರು. ಆ ಕತೆ ಚೆನ್ನಾಗಿ ಇಷ್ಟ ಆಯಿತು. ಮತ್ತು ಕತೆಗೆ ಎರಡೇ ದಿನದಲ್ಲಿ ಎಲ್ಲ ಸ್ಟಾರ್ಟ್ ಮಾಡೋಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ವು. ಇನ್ನು ಮುಂದೆ ಇವ್ರು ಹೇಳ್ತಾರೆ.
ಧನ್ಯವಾದಗಳು ಸರ್. ನಿಮ್ಮ ಚಿತ್ರ ಯಶಸ್ವಿಯಾಗಿ ಬರಲಿ, ನಿಮ್ಮ ಏನು ಬಂಡವಾಳ ಹೂಡಿಕೆ ಮಾಡಿದರೆ ಅದಕ್ಕೆ ಡಬಲ್ ಆಗಿ ಬರಲಿ ಅಂತ ಈ ಮೂಲಕ ನಾವು ಕೂಡ ವಿಶೇಷ ತಿಳಿಸ್ತೀವಿ. Thank you so much Somashekar sir. ಇದೀಗ ನಮ್ಮ ಸಿರಿ ಮ್ಯೂಸಿಕ್ ಚಾನೆಲ್ನ ಮುಖ್ಯಸ್ಥರು, ಪ್ರತಿ ಬಾರಿ ನಾನು ಹೇಳ್ತಾನೆ ಇದ್ದೆ, ಯಾರೇ ಆಗಿರಲಿ ಒಂದು ಒಳ್ಳೆ ಕಂಟೆಂಟ್ ಇದೆ ಅಥವಾ ಒಳ್ಳೆ ಒಂದು ಪ್ರತಿಭೆಗಳು ಸೇರಿ ಮಾಡಿರುವಂಥ ಹಾಡು ಅಥವಾ ಒಂದು ಆಡಿಯೋ ನಮಗಿದೆ ಅಂತ ದಯವಿಟ್ಟು ನಮ್ಗೆ ಕೊಡಿ ಅಂತ ಪ್ರತಿ ಬಾರಿ ಮುಂದೆ ಬರುವಂಥ ನಮ್ಮ ಸುರೇಶ್ ಚಿಕ್ಕಣ್ಣ ಅವರು ಇದೀಗ ತಮ್ಮ ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರಂಥ ಗಣ್ಯರಿಗೆ, ಜೊತೆಗೆ ಕವಿರತ್ನ ಇವಾಗ ತಾನೇ ಏನು ಅವ್ರಿಗೆ ಬಿರುದಿದೆ, ಅದಕ್ಕೆ ನಿಜವಾಗ್ಲೂ ಆ್ಯಪ್ಟ್ ಆಗಿದ್ದಾರೆ, ಅವರಿಗೆ ಧನ್ಯವಾದಗಳು ಸರ್. ಸೊ ಪಂಚೇಂದ್ರಿಯಂ, ನನಗೆ ಗೊತ್ತಿಲ್ಲ, ಕಾರ್ತಿಕ್ ವೆಂಕಟೇಶ್ ಅವ್ರಿಗೆ ಸುಮಾರೊಂದು 52 ಸಿನಿಮಾ ಏನೋ ಮಾಡಿದ್ದಾರೆ. ಅದರಲ್ಲಿ ಮೋಸ್ಟ್ ಒಂದು 18 ಸಿನಿಮಾ ನಮ್ಮ ಸಿರಿ ಮ್ಯೂಸಿಕ್ನಲ್ಲೇ ಇದೆ. ಅವರ ಹಾಡಲ್ಲಿ ಏನೋ ಒಂದು ವಿಶೇಷತೆ ಇದೆ. ಯಾಕಂದರೆ ಯಾವಾಗಲೂ ಹೇಳ್ತಿರ್ತಾರೆ, ನಾನು 1 ನೋಟಲ್ಲಿ ಮಾಡ್ತೀನಿ, 2 ನೋಟಲ್ಲಿ ಮಾಡ್ತೀನಿ, ಅಥವಾ ಬೇರೆ ಏನೋ ಹೊಸದಾಗಿ ಕೊಡ್ತೀನಿ, ಏನಾದರೂ ಹೊಸದಾಗಿ ಹೊಸ ತುಡಿತ ಅವರಲ್ಲಿ ಯಾವಾಗಲೂ ಇರ್ತದೆ. ಅದರಲ್ಲಿ ಸ್ಪೆಷಲಿ ಅವ್ರಿಗೆ ಲಾಸ್ಟ್ ಗೊತ್ತಿಲ್ಲ ಇನ್ನು ಯಾಕೆ ಅಂತ ಏನೋ ಲಿಮ್ಕಾ ರೆಕಾರ್ಡಲ್ಲಿ ರೆಕಾರ್ಡ್ ಆಗಬೇಕು, ನಾನು 2 ನೋಟಲ್ಲಿ ಮಾಡಿರೋದು ಅಂತ ಹೇಳ್ತಾಯಿದ್ರು. ಮೇ ಬಿ ಅತಿ ಶೀಘ್ರದಲ್ಲೇ ನಿಮಗೆ ನಿಮ್ಮ ಹಾಡುಗಳಿಗೆ ಬರಲಿ. ಯಾಕಂದರೆ ಹಾಡುಗಳು ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ, ಕೇಳೋದಕ್ಕೆ ತುಂಬ ಹಿತವಾಗಿದೆ. So thank you. ದಯವಿಟ್ಟು ಸಿನಿಮಾ ಹಾಡುಗಳು ಸಿರಿ ಮ್ಯೂಸಿಕಲ್ಲಿರುತ್ತೆ, ನೋಡಿ ಕೇಳಿ, ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತಲೇ ಕಮೆಂಟ್ ಮಾಡಿ. ಸೊ ಮುಂಬರುವ ಹಾಡುಗಳಿಗೆ ಅವರಿಗೆ ಪ್ರೋತ್ಸಾಹ ಸಿಕ್ದಂಗಾಗುತ್ತೆ. ಧನ್ಯವಾದಗಳೊಂದಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.